ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ನಮ್ಮ ಮನೆ ಬಾಗಿಲಲ್ಲೇ ಸುಲಭವಾಗಿ ಬೆಳೆಸಬಹುದಾದ ಒಂದು ಅದ್ಭುತ ಸಸ್ಯದ ಬಗ್ಗೆ ಮಾತನಾಡೋಣ. ದಾಸವಾಳ ಹೂ, hibiscus. ದಾಸವಾಳ ಹೂ ಆರೋಗ್ಯಕ್ಕೆ, ಚರ್ಮಕ್ಕೆ ಮತ್ತು ವಿಶೇಷವಾಗಿ ಕೂದಲು ಬೆಳೆಸಿಕೊಳ್ಳಲು ಅಚ್ಚರಿಯ ಪ್ರಯೋಜನಗಳನ್ನು ಕೊಡುತ್ತದೆ. ಇಡೀ ವಿಡಿಯೋ ಅಂತ್ಯದವರೆಗೂ ನೋಡಿ, ತುಂಬಾ ಉಪಯುಕ್ತ ಮಾಹಿತಿಗಳು ನಿಮ್ಮನ್ನು ಕಾಯುತ್ತಿವೆ. 1. ದಾಸವಾಳದ ಆರೋಗ್ಯ ಪ್ರಯೋಜನಗಳು. ರಕ್ತದ ಒತ್ತಡ ನಿಯಂತ್ರಣೆ. ದಾಸವಾಳದ ಚಹಾ, hibiscus ಟೀ ತಾಗಿ ಹೆಚ್ಚಿದ ಬಿಪಿಯನ್ನು ಸಹಜವಾಗಿ ಕಡಿಮೆ ಮಾಡಬಹುದು. ಹೃದಯದ ಆರೋಗ್ಯಕ್ಕೂ ಇದು ತುಂಬಾ ಒಳ್ಳೆಯದು. ಬಿ. ಜೀರ್ಣಕ್ರಿಯೆ ಸುಧಾರಣೆ. ದಾಸವಾಳ ಹೂ ಗ್ಯಾಸ್ಟ್ರಿಕ್, ಅಜೀರ್ಣ, ಹೊಟ್ಟೆ ಬಾಧೆ ಇವನ್ನು ತಗ್ಗಿಸುತ್ತದೆ. ಜೀರ್ಣಕ್ರಿಯೆಯನ್ನು ಸರಾಗವಾಗಿ ಮಾಡುವ ನೈಸರ್ಗಿಕ ಆಂಟಿ ಆಕ್ಸಿಡೆಂಟ್ಸ್ ಇದರಲ್ಲಿ ಹೆಚ್ಚಾಗಿವೆ. ರೋಗ ನಿರೋಧಕ ಶಕ್ತಿ ಹೆಚ್ಚಳ. ವಿಟಮಿನ್ ಸಮೃದ್ಧವಾಗಿರುವ ಕಾರಣ ದಾಸವಾಳ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಜಲಜ್ವರ, ಕೆಮ್ಮು, ಸೋಂಕುಗಳು ದೂರವಾಗಲು ಸಹಾಯ ಮಾಡುತ್ತದೆ. ತೂಕ ಇಳಿಕೆಗೆ ಸಹಕಾರಿ. ದಾಸವಾಳದ ಚಹಾ ದೇಹದ ಮೆಟಾಬಾಲಿಸಂ ಹೆಚ್ಚಿಸಿ ಕೊಬ್ಬು ಕರಗಿಸಲು ಸಹಕರಿಸುತ್ತದೆ. ತೂಕ ಇಳಿಸಲು ಪ್ರಯತ್ನಿಸುತ್ತಿರುವವರಿಗೆ ಇದು ಉತ್ತಮ ನೈಸರ್ಗಿಕ ಪರಿಹಾರ. ಈ ಚರ್ಮಕ್ಕೆ ಹೊಳೆ. ದಾಸವಾಳ ಹೂನನ್ನು ಫೇಸ್ ಪ್ಯಾಕ್ ಆಗಿ ಹಚ್ಚಿದರೆ ಚರ್ಮಕ್ಕೆ ಜಲದುರಸ್ತಿ, ಹೊಳೆ ಮತ್ತು ಗ್ಲೋ ಹೆಚ್ಚುತ್ತದೆ. 2. ದಾಸವಾಳದ ಕೂದಲು ಬೆಳವಣಿಗೆಯ ಪ್ರಯೋಜನಗಳು. ಕೂದಲು ಉದುರುವಿಕೆ ಕಡಿಮೆ. ದಾಸವಾಳದ ಹೂ ಮತ್ತು ಎಲೆಯ ಪೇಸ್ಟ್ ಕೂದಲಿನ ಬೇರುಗಳನ್ನು ಬಲಪಡಿಸಿ ಕೂದಲು ಉದುರುವಿಕೆಯನ್ನು ಬಹಳ ಮಟ್ಟಕ್ಕೆ ಕಡಿಮೆ ಮಾಡುತ್ತದೆ. ಬಿ. ಕೂದಲು ಮೃದು ಹೊಳೆಯುವಂತೆ. ದಾಸವಾಳ ನೈಸರ್ಗಿಕ ಕಂಡೀಷನರ್ ಆಗಿ ಕೆಲಸ ಮಾಡುತ್ತದೆ. ಕೂದಲು ಸಿಲ್ಕಿ, ಶೈನಿಂಗ್ ಆಗಿರಲು ಸಹಾಯ ಮಾಡುತ್ತದೆ. ಹುಬ್ಬು, ಡ್ಯಾಂಡ್ರಫ್ ಕಡಿಮೆ. ದಾಸವಾಳದಲ್ಲಿ ಇರುವ ಆಂಟಿ ಫಂಗಲ್ ಗುಣಗಳು ಸ್ಕ್ಯಾಲ್ಪ್ನಿಂದ ಹುಬ್ಬು, ಇಚ್ಛೆ ಹಾಗೂ ಒಣತನವನ್ನು ಕಡಿಮೆ ಮಾಡುತ್ತದೆ. ಕೂದಲು ದಪ್ಪ, ಉದ್ದವಾಗಿ ಬೆಳೆಯಲು ನಿಯಮಿತವಾಗಿ ದಾಸವಾಳ ಎಲೆ ಮತ್ತು ಹೂ ಪೇಸ್ಟ್ ಬಳಸಿದರೆ ಕೂದಲು ಗಟ್ಟಿಯಾಗಿ, ದಪ್ಪವಾಗಿ ಮತ್ತು ಉದ್ದವಾಗಿ ಬೆಳೆಯುತ್ತದೆ. 3. ದಾಸವಾಳವನ್ನು ಕೂದಲಿಗೆ ಹೇಗೆ ಬಳಸಬೇಕು? ದಾಸವಾಳ Hair Oil. 5-6 ದಾಸವಾಳ ಹೂ, 10-12 ಎಲೆ ತೆಂಗಿನ ಎಣ್ಣೆಯಲ್ಲಿ ಕುದಿಸಿ. ವಾರಕ್ಕೆ 2 ಬಾರಿ ಹಚ್ಚಿದರೆ ಕೂದಲು ಉದುರುವಿಕೆ ಸ್ಪಷ್ಟವಾಗಿ ಕಡಿಮೆ. ದಾಸವಾಳ ಹೇರ್ ಮಾಸ್ಕ್. ದಾಸವಾಳ ಹೂ ಎಲೆ ಪೇಸ್ಟ್, 2 ಚಮಚ ಮೊಸರು, ಸ್ವಲ್ಪ ಆಲೋವೆರಾ ಜೆಲ್. 30 ನಿಮಿಷ ಹಚ್ಚಿ ತೊಳೆಯಿರಿ. ಕೂದಲು ಮೃದುವಾಗುತ್ತದೆ, ಗಟ್ಟಿಯಾಗುತ್ತದೆ. ಇದೇ ಸ್ನೇಹಿತರೆ, ದಾಸವಾಳ ಹೂ ಆರೋಗ್ಯಕ್ಕೂ, ಚರ್ಮಕ್ಕೂ, ಕೂದಲಿಗೂ ಅತ್ಯಂತ ಉಪಯುಕ್ತವಾದ ನೈಸರ್ಗಿಕ ಔಷಧಿ. ನಿಮ್ಮ ಮನೆಯಲ್ಲೇ ಬೆಳೆಸಿ ದಿನನಿತ್ಯ ಬಳಸಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆರೋಗ್ಯಕರ ವಿಷಯದೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.